ಕಥೆಯ ಆರಂಭದಲ್ಲಿ ಇಬ್ರು ಪ್ರಾಣ ಸ್ನೇಹಿತರ ನಡುವೆ ಬಿಗುವಾದ ಹೊಡೆದಾಟ ನಡೆಯುತ್ತದೆ. ಯಾರಿವರು ಇಬ್ರು ಪ್ರಾಣ ಸ್ನೇಹಿತರು? ಪ್ರಾಣ ಸ್ನೇಹಿತರಾದ ಮೇಲೆ ಇಷ್ಟ್ಯಾಕೆ ಹೊಡೆದುಕೊಳ್ತಿದ್ದಾರೆ ಅಂತ ಕೇಳ್ತಾ ಇದ್ದೀರಾ? ಹೇಳ್ತೇನೆ ಕೇಳಿ. ಭೀಮನಗುಡ್ಡ ಅಂತ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ತೆಂಕಣ ಮತ್ತು ಬಡಗಣ ಅಂತ ಎರಡು ಮನೆತನಗಳಿದ್ದವು. ಮತ್ತು ಈ ಮನೆತನಗಳಿಗೆ ನೂರಾರು ವರ್ಷಗಳಿಂದ ವೈಷಮ್ಯವಿತ್ತು. ಅದು ಎಷ್ಟರ ಮಟ್ಟಿಗೆ ಅಂದರೆ ಒಬ್ಬರನ್ನ ನೋಡಿದ್ರೆ ಒಬ್ಬರಿಗೆ ಆಗ್ತಾ ಇರಲಿಲ್ಲ. ಹಾಗೂ ಆ ಮನೆತನಗಳ ನಡುವೆ ರಕ್ತಸಿಕ್ತ ಅಧ್ಯಾಯಗಳೇ ನಡೆದು ಹೋಗಿದ್ವು. ಹಾಗೂ ಆ ವೈಷಮ್ಯವನ್ನ ಅವರು ಇಲ್ಲಿಯವರೆಗೂ ಕೂಡ ಮುಂದುವರಿಸಿಕೊಂಡು ಬಂದಿದ್ರು. ಈಗ ನೋಡಿ, ಆ ಹೊಡೆದಾಡ್ಕೊಳ್ತಿದ್ದಾರಲ್ಲ ಆ ಹುಡುಗರ ಬಗ್ಗೆ. ಅದರಲ್ಲಿ ಒಬ್ಬನ ಹೆಸರು ಶಕ್ತಿ, ಅವನು ತೆಂಕಣ ಕುಟುಂಬಕ್ಕೆ ಸೇರಿದವನು. ಹಾಗೂ ಮತ್ತೊಬ್ಬನ ಹೆಸರು ಯುಕ್ತಿ, ಅವನು ಬಡಗಣ ಕುಟುಂಬಕ್ಕೆ ಸೇರಿದವನು. ಓ, ಈಗ ನಿಮಗೆ ಕಾರಣ ಸಿಕ್ಕಿತಲ್ವೇ? ಇವರ ನಡುವೆ ವೈಷಮ್ಯವಿದೆ, ಹಾಗಾಗಿ ಇವರು ಹೊಡೆದಾಡಿಕೊಳ್ತಿದ್ದಾರೆ ಅಂತ. ಹಾಗೂ ಇವರು ಇಷ್ಟು ಘೋರವಾಗಿ ಜಗಳ ಮಾಡಿಕೊಂಡ ಮೇಲೆ ಇವರು ಪ್ರಾಣ ಸ್ನೇಹಿತರಾಗಲು ಹೇಗೆ ಸಾಧ್ಯ ಅಂತ ನಿಮ್ಮಲ್ಲಿ ಪ್ರಶ್ನೆ ಮೂಡಬಹುದು. ಆದರೆ ವಿಷಯ ಬೇರೆನೇ ಇದೆ ನೋಡಿ. ಇವರಿಬ್ಬರಿಗೂ ಒಬ್ಬ ಬಡ ಹುಡುಗ ಸ್ನೇಹಿತನಾಗಿದ್ದ. ಅವನು ಬಡವನಾಗಿದ್ರೂ ಗುಣದಲ್ಲಿ ಅಪರಂಜಿ. ಅಷ್ಟೇ ಅಲ್ಲ, ಅವನಷ್ಟು ತಿಳುವಳಿಕೆಯುಳ್ಳವ, ವಿದ್ಯಾವಂತ, ಬುದ್ಧಿವಂತ ಆ ಊರಲ್ಲೇ ಯಾರೂ ಇರಲಿಲ್ಲ. ಮತ್ತೆ ಈ ಶಕ್ತಿ ಮತ್ತು ಯುಕ್ತಿಯ ಬಗ್ಗೆ ಇವರಿಬ್ರು ತುಂಬಾ ಒಳ್ಳೆಯ ಹುಡುಗರು. ಮೊದಲಿಗೆ ಇವರ ಮಧ್ಯ ಯಾವ ಸ್ನೇಹವೂ ಇರಲಿಲ್ಲ. ಮತ್ತು ಇವರ ಕುಟುಂಬಗಳು ತಮ್ಮ ತಮ್ಮ ವ್ಯವಹಾರಗಳನ್ನ ಅನಾದಿ ಕಾಲದಿಂದಲೂ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರು. ತೆಂಕಣ ಕುಟುಂಬದವರು ಪ್ರಾಣಿ ಮತ್ತು ಪಕ್ಷಿ ಸಾಕಾಣಿಕೆಯಲ್ಲಿ ಹೆಸರುವಾಸಿಯಾದವರು. ಮತ್ತು ಈ ಬಡಗಣ ಕುಟುಂಬದವರು ಮೀನುಗಾರಿಕೆಯನ್ನು ತಮ್ಮ ಕಸುಬಾಗಿ ನಡೆಸಿಕೊಂಡು ಹೋಗ್ತಾ ಇದ್ರು. ಯಾಕೆಂದ್ರೆ ಅದು ಸಮುದ್ರ, ನದಿ ಮತ್ತು ಕಾಡುಗಳಿಂದ ಕೂಡಿದ ಸಮೃದ್ಧ ಊರಾಗಿತ್ತು. ಹೀಗೆ ವರ್ಷಗಳೇ ಕಳೆದು ಹೋಗಿ ಒಂದು ವರ್ಷ ಊರಿನಲ್ಲಿ ತೀವ್ರವಾದ ಸಂಕಷ್ಟ ಎದುರಾಯಿತು. ಯಾಕೆಂದ್ರೆ ಆ ಊರಿನಲ್ಲಿ ಒಬ್ಬ ಜಮೀನ್ದಾರ ಇದ್ದ. ಅವನು ತುಂಬ ಪ್ರಬಲನಾಗಿದ್ದ ಹಾಗೂ ರಾಜಕೀಯವಾಗಿ ಕೂಡ ತುಂಬ ಬಲಿಷ್ಠನಾಗಿದ್ದ. ಹಾಗೂ ಆ ಊರಿನ ಬಡ ಜನರು ಅವನ ಮನೆಗೆ ಕೆಲಸಕ್ಕೆ ಹೋಗ್ತಾ ಇದ್ರು. ಹಾಗೂ ಅವನು ಅವರನ್ನ ಪಶುವಿಗಿಂತ ಕಡೆಯಾಗಿ ದುಡಿಸಿಕೊಳ್ತಾ ಇದ್ದ. ಹಾಗೂ ಅವರನ್ನ ಅತಿಯಾಗಿ ದುಡಿಸಿಕೊಂಡು ಅವರಿಗೆ ಕಡಿಮೆ ಸಂಬಳವನ್ನು ನೀಡ್ತಾ ಇದ್ದ. ಈ ಜನರಿಗೆ ಆ ಯಜಮಾನ ಸಾಲ ಕೊಟ್ಟು ಅದರ ಮೇಲೆ ಬಡ್ಡಿ ಹೇರಿ ಆ ಬಡ್ಡಿ ಮತ್ತು ಅಸಲನ್ನ ಜನರು ಕಟ್ಟದೇ ಇದ್ದಾಗ ಅವರ ಆಸ್ತಿಪಾಸ್ತಿ ಹಾಗೂ ಮನೆಯನ್ನ ಅವನ ಹೆಸರಿಗೆ ಮುಟ್ಟುಗೋಲು ಹಾಕಿಕೊಳ್ತಾ ಇದ್ದ. ಹಾಗೂ ಆ ಯಜಮಾನನ ದರ್ಪಕ್ಕೆ ಆ ಬಡ ಹುಡುಗನು ಕೂಡ ಬಲಿಪಶುವಾಗಿದ್ದ. ಆ ಬಡ ಹುಡುಗನ ಹೆಸರೇ Akshara. ಬಲು ಬುದ್ಧಿವಂತನಾದ ಈ ಅಕ್ಷರ ಆ ಜಮೀನ್ದಾರನ ದರ್ಪವನ್ನ ಮಟ್ಟ ಹಾಕಬೇಕೆಂದು ಯೋಚಿಸುತ್ತಾ ಕುಳಿತ. ಎಲ್ಲಕ್ಕಿಂತ ಹೆಚ್ಚಾಗಿ ಆ ಊರಿನ ಜನರು ಸಂತೋಷದಿಂದ ಬದುಕುವುದು ಈ ಬುದ್ಧಿವಂತ ಹುಡುಗ ಅಕ್ಷರನಿಗೆ ಮುಖ್ಯವಾಗಿತ್ತು. ಹಾಗೂ ಈ ಜಾಣ ಹುಡುಗ ಅಕ್ಷರ ತನ್ನ ಬುದ್ಧಿವಂತಿಕೆಯ ಮೂಲಕ ತನ್ನ ಗೆಳೆಯರಾದ ಶಕ್ತಿ ಮತ್ತು ಯುಕ್ತಿಗೆ ಅನೇಕ ಕೆಲಸಗಳಲ್ಲಿ ನೆರವಾಗಿರುತ್ತಾನೆ. ತನ್ನ ಜಾಣ್ಮೆಯ ಶಕ್ತಿಯಿಂದ ತನ್ನ ಸ್ನೇಹಿತರ ವ್ಯವಹಾರ ತುಂಬಾ ಲಾಭದಿಂದ ನಡೆಯುವಂತೆ ಈ ಅಕ್ಷರ ಸಹಾಯ ಮಾಡಿರುತ್ತಾನೆ. ಹಾಗಾಗಿ ಬೇರೆ ಬೇರೆಯಾದ ಈ ಶಕ್ತಿ ಮತ್ತು ಯುಕ್ತಿಯನ್ನ ಮನವೊಲಿಸಿ ಒಂದಾಗುವಂತೆ ಮಾಡಿದರೆ ನಮ್ಮ ಊರನ್ನೇ ಸಂಕಷ್ಟದಿಂದ ಮೇಲೆತ್ತುವ ಶಕ್ತಿ ಈ ಶಕ್ತಿ ಮತ್ತು ಯುಕ್ತಿಗೆ ಇದೆ ಎಂದು ಅವನು ಭಾವಿಸುತ್ತಾನೆ. ಹಾಗೂ ತನ್ನ ಬಿನ್ನಹವನ್ನು ಶಕ್ತಿ ಮತ್ತು ಯುಕ್ತಿಯನ್ನು ಸೇರಿಸಿ ಅವರಲ್ಲಿ ಹೇಳುತ್ತಾನೆ. ಆಗ ಈ ಶಕ್ತಿ ಮತ್ತು ಯುಕ್ತಿ ತಮ್ಮ ಕುಟುಂಬದಲ್ಲಿನ ವೈಮನಸ್ಸನ್ನ ಮರೆತು ಒಂದಾಗುತ್ತಾರೆ. ಹಾಗೂ ಇವರಿಬ್ಬರು ಪರಸ್ಪರ ವ್ಯವಹಾರದಲ್ಲಿ ಕೈಜೋಡಿಸುತ್ತಾರೆ. ಇವರು ಒಂದಾದರೂ ಕೂಡ ಇವರ ಕುಟುಂಬದ ನಡುವಿನ ವೈಷಮ್ಯ ಹಾಗೆ ಇರುತ್ತದೆ. ಎರಡು ಕುಟುಂಬದವರಿಗೂ ಇವರಿಬ್ಬರು ಒಂದಾಗಿದ್ದು ಇಷ್ಟವಿರಲಿಲ್ಲ. ಆದರೆ ಕುಟುಂಬದ ಉನ್ನತಿಗಾಗಿ ಇವರುಗಳು ಹುಡುಗರ ಮಾತುಗಳನ್ನು ಕೇಳುವುದು ಅನಿವಾರ್ಯವಾಗಿತ್ತು. ಈ ಶಕ್ತಿ ಮತ್ತು ಯುಕ್ತಿ ಒಂದಾದ ಮೇಲೆ ಆ ಊರಿನ ಕೀರ್ತಿ ಎಲ್ಲಿಗೋ ಹೋಗಿ ಮುಟ್ಟಿತು. ಹಾಗೂ ತಮ್ಮ ತಮ್ಮ ಉದ್ಯಮದಲ್ಲಿ ಆ ಊರಿನ ಬಡ ಜನರಿಗೆ ಅವರು ಉದ್ಯೋಗವನ್ನು ನೀಡಿದರು. ಹಾಗೂ ಆ ಊರಿನ ಜನ ಆ ಹುಡುಗರನ್ನ ಹಾಡಿ ಹೊಗಳಿದರು. ದಿನೇ ದಿನೇ ಅವರ ಜನಪ್ರಿಯತೆ ಹೆಚ್ಚುತ್ತಾ ಹೋಯಿತು. ಆದರೆ ಅವರ ಕುಟುಂಬದ ನಡುವಿನ ವೈಷಮ್ಯ ಹಾಗೆಯೇ ಇತ್ತು. ಹಾಗೂ ಈ ಹುಡುಗರ ಜನಪ್ರಿಯತೆ ಆ ಊರಿನ ಜಮೀನ್ದಾರನ ಏಳಿಗೆಗೆ ಕಂಟಕವಾಯಿತು. ಈಗ ಆ ಬಡ್ಡಿ ಮಗ ಜಮೀನ್ದಾರನ ಹೆಸರು ಏನಂತ ಹೇಳ್ತೇನೆ ಕೇಳಿ. ಆ ಜಮೀನ್ದಾರನ ಹೆಸರ ಕಿಯಾರಾಜ. ಇಷ್ಟು ದಿವಸ ಕಿಯಾರಾಜನ ಬಳಿಯಲ್ಲಿ ಕೆಲಸ ಮಾಡುತ್ತಿದ್ದ ಜನರೆಲ್ಲ ಈಗ ಅವನ ಬಳಿ ಕೆಲಸ ತೊರೆದು ಶಕ್ತಿ ಮತ್ತು ಯುಕ್ತಿಯ ಬಳಿಯಲ್ಲಿ ಕೆಲಸಕ್ಕೆ ಸೇರಿಕೊಳ್ಳುತ್ತಾರೆ. ಆಗ ಈ ಕುಟಿಲ ಕಿಯಾರಾಜನಿಗೆ ಶಕ್ತಿ ಮತ್ತು ಯುಕ್ತಿಯನ್ನ ಬೇರೆ ಮಾಡಿದರೆ ಮಾತ್ರ ತನಗೆ ಅಸ್ತಿತ್ವವೆಂದು ಅರಿವಾಗುತ್ತದೆ. ಹಾಗೂ ಇವರಿಬ್ಬರನ್ನ ಬೇರೆ ಮಾಡಲು ಅವನು ಉಪಾಯವೊಂದನ್ನ ಹೂಡುತ್ತಾನೆ. ಈ ಕಿಯಾರಾಜನಿಗೆ ಕುಟಿಲ ನಾಟಕಗಳಲ್ಲೆಲ್ಲ ನಿಸ್ಸೀಮನಾಗಿರುವ ಒಬ್ಬ ಕುಟಿಲ ಚೇಲನಿರುತ್ತಾನೆ. ಆ ಕುಟಿಲ ಚೇಲನ ಹೆಸರೇ ಮಾಧ್ಯಮಾಂಕ. ಈ ಮಾಧ್ಯಮಾಂಕ ತನ್ನ ಯಜಮಾನನ ಆಣತಿಗೆ ತಕ್ಕಂತೆ ತನ್ನ ದ್ವೇಷದ ಬಲೆಯನ್ನ ಹೆಣೆಯಲು ಶುರು ಮಾಡುತ್ತಾನೆ. ಇವನ ಉಪಾಯಕ್ಕೆ ಸರಿಯಾಗಿ ಆ ಕುಟುಂಬದ ಹಿರಿಯರು ಈ ಮಾಧ್ಯಮಾಂಕನಿಗೆ ತುಂಬಾ ಪರಿಚಯದವರಾಗಿರುತ್ತಾರೆ. ಹಾಗೂ ಈ ಮಾಧ್ಯಮಾಂಕ ಶಕ್ತಿ ಮತ್ತು ಯುಕ್ತಿಯನ್ನ ಬೇರೆ ಮಾಡಲು ಅವರ ಮನೆಯ ಕುಟುಂಬದವರನ್ನ ಇವನ ದಾಳವಾಗಿ ಉಪಯೋಗಿಸಿಕೊಳ್ಳುತ್ತಾನೆ. ಈ ಮಾಧ್ಯಮಾಂಕ ಈ ಹಿರಿಯರುಗಳ ಮನೆಗೆ ಹೋಗಿ ಪಕ್ಕದ ಊರುಗಳಲ್ಲಿನ ಕುಟುಂಬಗಳ ದ್ವೇಷ ಮತ್ಸರಗಳ ಬಗ್ಗೆ ತಿಳಿಸುತ್ತಾನೆ. ಅವರುಗಳನ್ನು ನೋಡಿ ಅವರು ತಮ್ಮ ಕುಟುಂಬದ ಒಳಿತಿಗಾಗಿ ಹೇಗೆ ತಮ್ಮ ಪೂರ್ವಜರ ಅಳಿವಿಗೆ ಕಾರಣರಾದವರಿಗಾಗಿ ಹೋರಾಡುತ್ತಿದ್ದಾರೆ. ನೀವು ನಿಮ್ಮ ಮಕ್ಕಳ ಮಾತುಗಳನ್ನು ಕಟ್ಟಿಕೊಂಡು ಸುಮ್ಮನಿದ್ದೀರಿ ಎಂದು ಕಿಚ್ಚನ್ನು ಹೊತ್ತಿಸುತ್ತಾನೆ. ಇದರಲ್ಲಿ ಸತ್ಯಕ್ಕಿಂತ ಸುಳ್ಳೆ ಜಾಸ್ತಿ ತುಂಬಿರುತ್ತದೆ. ಈ ಕಿಚ್ಚು ಹೊತ್ತಿಕೊಂಡು ದಗದಗನೆ ಉರಿಯಲು ಜಾಸ್ತಿ ಸಮಯ ಬೇಕಾಗಿರಲಿಲ್ಲ. ಈ ಕಿಚ್ಚು ಶಕ್ತಿ ಮತ್ತು ಯುಕ್ತಿಗೆ ಅವರ ಕುಟುಂಬದ ಮೂಲಕ ತಿಳಿದು ಅವರಿಬ್ಬರು ಕೂಡ ಬೇರೆ ಬೇರೆ ಆಗುತ್ತಾರೆ. ಮಾಧ್ಯಮಾಂಕ ಶಕ್ತಿ ಮತ್ತು ಯುಕ್ತಿಯನ್ನು ಬೇರೆ ಬೇರೆ ಮಾಡುವಲ್ಲಿ ಯಶಸ್ವಿಯಾಗುತ್ತಾನೆ. ಹೀಗೆ ಶಕ್ತಿ ಮತ್ತು ಯುಕ್ತಿ ಮತ್ತೆ ಪರಸ್ಪರ ಎದುರಾದಾಗ ಹೊಡೆದಾಡಿಕೊಳ್ಳುತ್ತಾರೆ. ಇದೇ ನಮ್ಮ ಕಥೆಯ ಆರಂಭದ ದೃಶ್ಯ. ನೋಡಿ, ಈ ಗೆಳೆಯರು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಿದ್ರು ತಮ್ಮ ಗೆಳೆಯ ಅಕ್ಷರನ ಬಳಿಯಲ್ಲಿ ಒಂದು ಉಪಾಯವನ್ನ ಕೇಳ್ತಾ ಇದ್ರು. ಆದರೆ ಈ ವಿಷಯದಲ್ಲಿ ಅವನ ಬಳಿ ಏನನ್ನು ಕೇಳದೆ ಪರಸ್ಪರ ಹೊಡೆದಾಡಿಕೊಳ್ತಾ ಇದ್ದಾರೆ. ಹಾಗೂ ಈ ವಿಷಯ ಅಕ್ಷರನಿಗೆ ತಿಳಿಯುತ್ತದೆ ಮತ್ತು ಈ ಜಗಳಕ್ಕೆ ಕಾರಣ ಕಿಯಾರಾಜ ಎಂದು ಕೂಡ ತಿಳಿಯುತ್ತದೆ. ಮತ್ತು ತುಂಬಾ ಬೇಜಾರಿನಿಂದ ತನ್ನ ಗೆಳೆಯರ ಜಗಳವನ್ನು ಬಿಡಿಸಲು ಓಡೋಡಿ ಬರುತ್ತಾನೆ. ಹಾಗೂ ಇವರ ಜಗಳಕ್ಕೆ ಕಿಯಾರಾಜ ಹಾಗೂ ಮಾಧ್ಯಮಾಂಕನೇ ಕಾರಣ ಎಂದು ಅವರ ಉಪಾಯವನ್ನ ತನ್ನ ಗೆಳೆಯರಿಗೆ ಮನವರಿಕೆ ಮಾಡುತ್ತಾನೆ. ಹಾಗೂ ಈ ಶಕ್ತಿ ಮತ್ತು ಯುಕ್ತಿಗೆ ತಮ್ಮ ತಪ್ಪಿನ ಅರಿವಾಗಿ ಮತ್ತೆ ಒಂದಾಗುತ್ತಾರೆ. ಹಾಗೂ ಮೂರು ಗೆಳೆಯರು ತುಂಬಾ ಸಂತೋಷದಿಂದ ಒಟ್ಟುಗೂಡುತ್ತಾರೆ. <laughs> ಹೋಯ್, ನನಗೆ ನಗು ಬರ್ತಿದೆ ಮಾರಾಯರೆ. ಇದು ಒಂದು ಹಳ್ಳಿಯ ಕಥೆಯಲ್ಲ, ಇದು ನಮ್ಮ ದೇಶದ ಕತೆ. ಆ ಹಳ್ಳಿಯೇ ನಮ್ಮ ಭಾರತ ದೇಶ. ಮತ್ತು ಈ ಶಕ್ತಿ ಮತ್ತು ಯುಕ್ತಿ ಎಂದರೆ ಈ ದೇಶದ ಪ್ರಬುದ್ಧ ವಿದ್ಯಾವಂತ ಪ್ರಜೆಗಳು. ಹಾಗೂ ಈ ಬುದ್ಧಿವಂತ ಗೆಳೆಯ ಅಕ್ಷರ ಬೇರೆ ಯಾರೂ ಅಲ್ಲ, ಶಿಕ್ಷಣ ಮತ್ತು ಜ್ಞಾನ. ಈ ಕಿಯರಾಜ ರಾಜಕೀಯದವರು ಕಣ್ರಿ. ಮತ್ತೆ ಈ ಮಾಧ್ಯಮಾಂಕ ಯಾರೆಂದು ನೀವೇ ಯೋಚನೆ ಮಾಡಿ. ಇದು ನಿಮಗೆ ನನ್ನ ಕಡೆಯಿಂದ ಒಂದು ಕೆಲಸ ಆಯ್ತಾ? ಹಾಗೂ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಈ ಶಕ್ತಿ ಮತ್ತು ಯುಕ್ತಿಯ ಮನೆಯವರು ಯಾರೆಂದರೆ, ನಮ್ಮ ದೇಶದಲ್ಲಿ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ವೈಷಮ್ಯ ಎಷ್ಟೋ ವರ್ಷಗಳಿಂದ ಬೆಳೆದುಕೊಂಡು ಬಂದಿದೆ. ಅದನ್ನ ಈಗಲೂ ಮುಂದುವರಿಸುತ್ತಿರುವ ಕೆಲವು ಮೂಢರು. ಗೆಳೆಯರೇ, ಈ ಕತೆ ಈಗಲೂ ನಡೆಯುತ್ತಿದೆ ಹಾಗೂ ಇವತ್ತಿನ ಕಾಲಘಟ್ಟಕ್ಕೆ ಇದು ಸರಿ ಹೊಂದುತ್ತದೆ. ಹಿಂದಿನವರ ಜಗಳ ವೈಮನಸ್ಸನ್ನ ನಾವು ವಿದ್ಯಾವಂತರು ಬೆಳೆಸಿಕೊಂಡು ಹೋಗಬಾರದು. ನಾವು ಒಗ್ಗಟ್ಟಾಗಿ ದೇಶ ಸೇವೆ ಮಾಡಬೇಕು. ಕೊನೆಯಲ್ಲಿ ನಾನು ನಿಮಗೆ ಎರಡು ಆಯ್ಕೆ ಕೊಡ್ತೇನೆ. ಈ ಅಕ್ಷರ ಎಂಬ ಶಿಕ್ಷಣದ ಸಹಾಯದಿಂದ ಶಕ್ತಿ ಮತ್ತು ಯುಕ್ತಿಗಳಂತೆ ನೀವು ಮುಂದೆ ಬಂದು ನಮ್ಮ ದೇಶವನ್ನ ಮುನ್ನಡೆಸುತ್ತೀರಾ, ಅಥವಾ ಅವರಿವರ ಮಾತು ಕೇಳಿಕೊಂಡು ಕತೆ ಕೇಳಿಕೊಂಡು ಈ ಕುಟುಂಬದ ಹಿರಿಯರಂತೆ ದ್ವೇಷದಲ್ಲೇ ಬದುಕುತ್ತೀರಾ? ನೀವೇ ಯೋಚನೆ ಮಾಡಿ.